Hi, welcome back to LS Fashion. ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆಯ ಶುಭಾಶಯಗಳನ್ನ ಎಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಗುರುಪೂರ್ಣಿಮೆಯ ವಿಶೇಷವಾದ ಈ ದಿವಸ LS ಫ್ಯಾಷನ್ನ ಫಾಲೋವರ್ಸ್ಗೆ ಹಾಗೆ ನನ್ನ ಪ್ರೀತಿಯ ಗೆಳತಿಯರಿಗೋಸ್ಕರ ಈ ಒಂದು ಸೀರೆನ ಉಡುಗೊರೆಯಾಗಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಸೊ ಆದ್ರಿಂದ ಇದ್ರ ಜೊತೆಗೆ ಒಂದು ಸ್ಮಾಲ್ ಟ್ವಿಸ್ಟ್, ಅದೇನಂತಂದ್ರೆ ಇವತ್ತು ಗುರುಪೌರ್ಣಿಮೆ ಅಲ್ವಾ? ಗುರುಪೌರ್ಣಿಮೆಯ ಗುರುರಾಯರ ಕ್ಷೇತ್ರವಾದಂತಹ ಮಂತ್ರಾಲಯದಲ್ಲಿ ಹರಿತಿರುವಂತಹ ನದಿ ಯಾವುದು? ಇದು ತುಂಬಾನೇ ಸಿಂಪಲ್ ಆಗಿರುವಂತಹ ಕ್ವಶನ್, ಎಲ್ರಿಗೂ ಗೊತ್ತಿರುವಂತಹ ಪ್ರಶ್ನೆ ಆಗಿರೋದ್ರಿಂದ ಈ ಕ್ವಶನ್ಗೆ ಕಮೆಂಟ್ ಮಾಡಿ ಉತ್ತರ ಹೇಳಿ, ಹಾಗೆ ರೀಲ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಇದರ ವಿನ್ನರ್ಸ್ನ ನಾಳೆ ಅಂದ್ರೆ ಶುಕ್ರವಾರ ಸಂಜೆ 7 ಗಂಟೆಗೆ ಅನೌನ್ಸ್ ಮಾಡ್ತೀವಿ. ಸೊ ಯಾರೆಲ್ಲ ಉತ್ತರನ ನೀಡ್ತೀರಾ ಅವ್ರಿಗೆ ಈ ಸ್ಯಾರಿನ ಲಕ್ಕಿ ಡಿಪ್ ಮೂಲಕ ಆರಿಸಲಾಗತ್ತೆ. ನಾಳೆ ಸಂಜೆ 7 ಗಂಟೆಗೆ. ಬೇಗ ಬೇಗ ಉತ್ತರ ಕೊಡಿ. Thank you.